ಸಚಿವ ನಾಗೇಂದ್ರ ಬಂಧನಕ್ಕೆ ಒತ್ತಾಯಿಸಿ ಬೀದಿಗಿಳಿದ ಬಿಜೆಪಿ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ವತಿಯಿಂದ ಸಚಿವ ನಾಗೇಂದ್ರ ಅವರ ರಾಜೀನಾಮೆ ಜೊತೆಗೆ ಬಂಧನಕ್ಕೆ ಆಗ್ರಹಿಸಿ ಮಾಜಿ ಶಾಸಕ ನೇರ್ಲಗುಂಟೆ ಎಸ್ ತಿಪ್ಪೇಸ್ವಾಮಿ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ಬಿಜೆಪಿ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಒಟ್ಟಾಗಿ ಸೇರಿದ ಮೆರವಣಿಗೆಯು ಬಿಜೆಪಿ ಪಕ್ಷದ ಕಾರ್ಯಾಲಯದಿಂದ ಪ್ರಾರಂಭವಾಗಿ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಬೃಹತ್ ಪ್ರತಿಭಟನೆ ಮೆರವಣಿಗೆ ಸಾಗಿ ತಾಲೂಕು ಆಡಳಿತ ಸೌಧಕ್ಕೆ ಸಾಗಿ ತಾಲೂಕು ತಹಶೀಲ್ದಾರ್ಗೆ ಮನವಿ ಸಲ್ಲಿಸುವ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್ ರವರು ಮಾತನಾಡಿದರು. ಕರ್ನಾಟಕದಲ್ಲಿ ಗ್ಯಾರಂಟಿ ಇಲ್ಲದ ಗ್ಯಾರಂಟಿಗಳ ಮೂಲಕ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಲಹೀನರ ವರ್ಗದ ಏಳಿಗೆಗಾಗಿ ಮಾರಕವಾಗಿದೆ. ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನದ, ರೈತರ ಗಂಗಾ ಕಲ್ಯಾಣ, ದುಡಿಯುವ ಯುವಕ ಯುವತಿಯರ ಕೈಗಳಿಗೆ ನೇರ ಸಾಲದ ಸಹಾಯಧನ, ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳ ನಿತ್ಯೋಪಯೋಗಕ್ಕೆ ವ್ಯಯಿಸಬೇಕಾದ ಪರಿಶಿಷ್ಟ ಪಂಗಡದ ಸಮುದಾಯ ಕೇರಿಗಳ ಅಭಿವೃದ್ಧಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ವಿನಿಯೋಗಿಸಬೇಕಾದ ಹಣವನ್ನು ರಾಜ್ಯ ಸರ್ಕಾರ ಸಚಿವ ನಾಗೇಂದ್ರನಿಂದ ಲೂಟಿಯಾಗಿದೆ ಹಾಗೂ ಇದರಿಂದ ಇಲಾಖೆಯ ಅಕೌಂಟೆಂಟ್ ಆತ್ಮಹತ್ಯೆ ನಡೆದಿದೆ. ಇದಲ್ಲದೆ ಹೊಣೆ ಹೊತ್ತು ಸಚಿವ ನಾಗೇಂದ್ರ ಈ ಕೂಡಲೇ ರಾಜೀನಾಮೆ ಸಲ್ಲಿಸಬೇಕು ಹಾಗೂ ಇವರನ್ನು ಬಂಧಿಸಬೇಕು ಅಂತ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಎಲ್ಲ ಸ್ತರದ ಪದಾಧಿಕಾರಿಗಳು, ಮುಖಂಡರು, ಹಾಲಿ ಮತ್ತು ಮಾಜಿ ಜನಪ್ರತಿನಿಧಿಗಳು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಸಂದರ್ಭದಲ್ಲಿ ಭಾಗವಹಿಸಿದರು.
ಬಂಧಿಸಿ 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 ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಿಶಿಷ್ಟರ ಹಣ ಲೂಟಿ ಹೊಡೆದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕ ಮಾಡಿಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ.
ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ
ಮತಾಕಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ನಿಗಮದ ಹಣವನ್ನು ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ.
ಸರ್ಕಾರ ಮಾಡಿಕೊಂಡ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲೇ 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 ನಾಗೇಂದ್ರವನ್ನು ಬಂಧಿಸಿ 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 ಬಂಧಿಸಿ.
ಪರಿಶಿಷ್ಟರ ಹಣ ಲೂಟಿ ಹೊಡೆದ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಿಶಿಷ್ಟ ಮಕ್ಕಳ ಸ್ಕಾಲರ್ಶಿಪ್ ಹಣ ಲೂಟಿ ಹೊಡೆದ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಿಶಿಷ್ಟ ರೈತರ ಗಂಗಾ ಕಲ್ಯಾಣದ ಹಣ ಲೂಟಿ ಹೊಡೆದ ಕಾಂಗ್ರೆಸ್ ಸರ್ಕಾರಕ್ಕೆ.
ಎಲೆಕ್ಷನ್ ಎಲ್ಲ ಎಸ್ ಸಿ ಎಸ್ ಟಿ ದುಡ್ಡುಗಳಿಗೆಲ್ಲ ಪುಕ್ಸಟ್ಟೆ ಬಾಕಿಗಳು ಕೊಟ್ಟರಲ್ರಿ ಇವ್ ದುಡ್ಡೆಲ್ಲ. ಮತ್ತೆ ತಿರ್ಗಾ ನಾವು ಎಸ್ ಸಿಗಳ ಬಗ್ಗೆ ಅಭಿಮಾನ ಇದೆ, ನಮಗೆ ಪ್ರೀತಿ ಇದೆ, ಗೌರವ ಇದೆ ಅಂತಾರೆ. ಎಲ್ಲಿದೆಯಪ್ಪ ಇವ್ರಿಗೆ ಪ್ರೀತಿ ಗೌರವ ಅಂತಕ್ಕಂಥದ್ದು? ನಮ್ಮ ದುಡ್ಡನ್ನೇ ಇವರೆಲ್ಲ ಕೊಳ್ಳೆ ಹೊಡಿತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರ ಯಾವಾಗ ಬರ್ಲಪ್ಪ, ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ ಇದು. ನೀವೇ ನೋಡಿದಿರಿ, ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಯಾರೋ ಒಬ್ಬ D Y S P George ಅವರು ನನಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟರು ಅಂತ ಹೇಳ್ಬಿಟ್ಟು ಜಾರ್ಜನ್ನ ರಾಜೀನಾಮೆ ತಗೊಂಡ ತಕ್ಷಣ ಗಣಪತಿ ಭಟ್ ಯಾಕೆ ಮಾಡಬಾರ್ದು ಇಂತೆಲ್ಲ ಇವರೆಲ್ಲ. ಅದೇ ಬರೇ ನಾಗೇಂದ್ರನೊಬ್ಬನ್ನೇ ದೂಷಣೆ ಮಾಡೋದಲ್ಲ, ಈ ಜವಾಬ್ದಾರಿ.
ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವಂಥ ಈ ಬಹುಕೋಟಿ ಹಗರಣದ ವಿಚಾರವಾಗಿ ಸಚಿವ ನಾಗೇಂದ್ರರ ರಾಜೀನಾಮೆ ಪಡಿಬೇಕು ಹಾಗೂ ಕೂಡಲೇ ಬಂಧಿಸಬೇಕು ಅಂತೇಳಿ ನಾವೆಲ್ಲರೂ ಸಮೇತ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದು ಒಂದು ವರ್ಷ ಆಗಿದೆ. ಅವರ ಎಮ್ ಎಲ್ ಎಗಳು ದೊಡ್ಡ ದೊಡ್ಡದಾಗಿ ಘೋಷಣೆ ಮಾಡ್ತಾರೆ, ಏನಂತ, ಬಡವ್ರ ಮಕ್ಕಳು ಬೆಳಿಬೇಕಣ್ಣ ಅಂತಾರೆ. ಬಟ್ ಇವತ್ತು ಲೂಟಿ ಮಾಡಿರೋದು ಯಾರ ದುಡ್ಡನ್ನ ಅಂದರೆ ಎಸ್ ಸಿ ಎಸ್ ಟಿಗಳ ದುಡ್ಡನ್ನ. ಬಡವ್ರ ಮಕ್ಕಳು ಬೆಳಿಬೇಕಣ್ಣ ಅಂತ ಹೇಳದಂಥವ್ರೆ ಇವತ್ತು ಎಸ್ ಸಿ ಎಸ್ ಟಿಗಳ ದುಡ್ಡನ್ನ, ಯಾಕಂದರೆ ಎಸ್ ಸಿ ಎಸ್ ಟಿ ಸಮುದಾಯದ ವಿದ್ಯಾರ್ಥಿಗಳಿಗೆ ತಲುಪಬೇಕಾದಂಥ ಸ್ಕಾಲರ್ಶಿಪ್ ಆಗಿರ್ಬೋದು, ರೈತರಿಗೆ ಬೇಕಾಗಿರೋಂಥ ಗಂಗಾ ಕಲ್ಯಾಣ ಆಗಿರ್ಬೋದು, ಅವರ ಕೇರಿಗಳಲ್ಲಿ ಆಗಬೇಕಾದಂಥ ಮೂಲಭೂತ ಸೌಕರ್ಯಗಳ ಹಣ ಇವತ್ತು ಪೋಲಾಗಿದೆ. ಮತ್ತು ಲೂಟಿ ಹೊಡೆದು ತೆಲಂಗಾಣ ಸರ್ಕಾರದ ಏನು ಬರೋದಕ್ಕೋಸ್ಕರ ಏನು ಚುನಾವಣೆ ಆಯ್ತಲ್ಲ ಅದಕ್ಕೆ ಉಪಯೋಗಿಸ್ಯಾರ ಅಂತ ನಾವೆಲ್ಲರೂ ಸಮೇತ ನೋಡಿದ್ದೀವಿ. ಆದ ಕಾರಣ ನಾವು ಇಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ಸೇರಿ ನಮ್ಮ ಮಾಜಿ ಶಾಸಕರು ಆದಂಥ ಶ್ರೀಯುತ ತಿಪ್ಪೇಸ್ವಾಮಿ ಅಣ್ಣವ್ರ ನೇತೃತ್ವದಲ್ಲಿ ನಾವು ಆಗ್ರಹ ಮಾಡೋದಿಷ್ಟೇ, ಕೂಡಲೇ ಮುಖ್ಯಮಂತ್ರಿಗಳು ಅವ್ರಿಗೆ ನೈತಿಕತೆ ಅನ್ನೋದು ಗೊತ್ತಿದ್ದರೆ ಈ ಕೂಡಲೇ ಸಚಿವ ನಾಗೇಂದ್ರರ ರಾಜೀನಾಮೆ ಪಡಿಬೇಕು. ಅದ್ರ ಜೊತೆಗೆ ಈ ಕೂಡಲೇ ಈ ಪ್ರಕರಣವನ್ನು C B I C C B ಐಗೆ ವಹಿಸಿದ್ದಲ್ಲದೆ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೆ ಹಸ್ತಕ್ಷೇಪ ಆಗಬಾರ್ದು ಅಂದರೆ ನಾಗೇಂದ್ರ ಅವ್ರನ್ನ ಬಂಧಿಸಬೇಕು ಅಂತ ನಾವೆಲ್ಲರೂ ಸಮೇತ ಕೇಳ್ಕೊತಾ ಇದ್ದೀವಿ.